ಅಕ್ಕ ನಾಗಮ್ಮ ತೊಟ್ಲಾಗೆ ಆಡುವಾಗ ಮಾವಯ್ಯ ಹೋಗಿ ಮಕ ನೋಡಿ ಸಣ್ಣ ಮಲ್ಲಿಗೆ ಮಾಲೆ.
ತುಮಕೂರು ಜಿಲ್ಲೆಯಲ್ಲಿ ಈಗ ಹುಣಸೆ ಹಣ್ಣಿನ ಸುಗ್ಗಿ ಸಂಭ್ರಮ ಜೋರಾಗಿದೆ. ಜಿಲ್ಲೆಯ ಎಲ್ಲೆಡೆ ಹುಣಸೆ ಸಿಪ್ಪೆ ತೆಗೆಯುವ, ಹಣ್ಣು ಕುಟ್ಟಿ ಬೀಜ ತೆಗೆಯುವ, ಕರಿಪುಳಿ ಒತ್ತುವ ಮತ್ತು ಅದನ್ನು ದೂರದ ಮಾರುಕಟ್ಟೆಗೆ ಸಾಗಿಸುವಂತ ದೃಶ್ಯಗಳೇ ಕಾಣಿಸುತ್ತಿವೆ. ತುಮಕೂರು ಜಿಲ್ಲೆ ತೆಂಗು ಬೆಳೆಗೆ ಪ್ರಸಿದ್ಧವಾದರೂ ಇಲ್ಲಿ ಹುಣಸೆ ಬೆಳೆಯುವರ ಪ್ರಮಾಣವು ಗಣನೀಯವಾಗಿದೆ. ಜಿಲ್ಲೆಯ ಸುಮಾರು ಏಳು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಹುಣಸೆ ಬೆಳೆಯಲಾಗುತ್ತಿದೆ. ತುಮಕೂರು ತಾಲೂಕಿನ ಹಳ್ಳಿಗಳು ಕೊರಟಗೆರೆ, ಮಧುಗಿರಿ, ಶೀರಾ, ಪಾವಗಡ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು ತಾಲೂಕುಗಳಲ್ಲಿ ಹುಣಸೆ ಮರಗಳ ಸಂಖ್ಯೆ ಹೇರಳವಾಗಿದೆ. ಅಂದಾಜಿನ ಪ್ರಕಾರ ಜಿಲ್ಲೆಯಲ್ಲಿ ಹುಣಸೆ ಹಣ್ಣಿನಿಂದ ವರ್ಷಕ್ಕೆ ಐದುನೂರು ಕೋಟಿ ರೂಪಾಯಿಗೂ ಹೆಚ್ಚು ವಹಿವಾಟು ನಡೆಯುತ್ತಿದೆ. ಜೊತೆಗೆ ನಾಲ್ಕೈದು ತಿಂಗಳು ರೈತರು, ಮಹಿಳೆಯರು, ಕಾರ್ಮಿಕರು, ಟ್ರ್ಯಾಕ್ಟರ್, ಟೆಂಪೋ ಮಾಲೀಕರು, ಮಧ್ಯವರ್ತಿಗಳು ಸೇರಿದಂತೆ ಸಾವಿರಾರು ಮಂದಿಗೆ ಕೆಲಸ ದೊರೆಯುತ್ತದೆ. ಬರದ ನಾಡಿನ ಬಂಗಾರ ಎಂದೇ ಕರೆಯಲ್ಪಡುವ ಹುಣಸೆ ಮಳೆ ನೀರು ಆಶ್ರಿತ ಬೆಳೆ. ಕೀಟ ಮತ್ತು ರೋಗಬಾಧೆ ಕೂಡ ಕಡಿಮೆ, ನಿರ್ವಹಣೆಯೂ ಸುಲಭ. ಜಿಲ್ಲೆಯಲ್ಲಿ ಬೆರಳೆಣಿಕೆಯ ರೈತರನ್ನು ಬಿಟ್ಟರೆ ಉಳಿದಂತೆ ಎಲ್ಲೂ ಪ್ಲಾಂಟೇಶನ್ ರೂಪದಲ್ಲಿ ಹುಣಸೆ ಬೆಳೆದಿಲ್ಲ. ಅಲ್ಲಲ್ಲಿ ತೋಟಗಳಲ್ಲಿ, ರಸ್ತೆ ಬದಿ ಮತ್ತು ಖಾಲಿ ನಿವೇಶನ, ಹಿತ್ತಲುಗಳು, ತಗ್ಗುದಿನ್ನೆ ಪ್ರದೇಶದಲ್ಲಿ ಹುಣಸೆಯನ್ನ ಪರ್ಯಾಯ ಬೆಳೆಯಾಗಿ ಬೆಳೆಯುವುದೇ ಹೆಚ್ಚು. ಹೊಸ ವರ್ಷ ಈ ಭಾಗದ ಹುಣಸೆ ಬೆಳೆಗಾರರಲ್ಲಿ ಮಂದಹಾಸ ಮೂಡಿಸಿದೆ. ಇದಕ್ಕೆ ಕಾರಣ tumakuru apmc ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿಗೆ ಬಂಪರ್ ಬೆಲೆ ಸಿಕ್ಕಿರುವುದು. ಫೆಬ್ರವರಿ ಏಳರಂದು ಉತ್ತಮ ಗುಣಮಟ್ಟದ ಹುಣಸೆ ಹಣ್ಣು ಕ್ವಿಂಟಾಲ್ಗೆ ಕನಿಷ್ಠ ಹದಿಮೂರು ಸಾವಿರದಿಂದ ಗರಿಷ್ಠ ಮೂವತ್ತಾರು ಸಾವಿರ ರೂಪಾಯಿವರೆಗೆ ಮಾರಾಟವಾಗಿದೆ. ಬೇರೆ ರಾಜ್ಯಗಳ ವರ್ತಕರು ತುಮಕೂರಿಗೆ ಬಂದು ಹುಣಸೆ ಹಣ್ಣು ಖರೀದಿ ಮಾಡುತ್ತಿದ್ದಾರೆ. ಮಾರ್ಕೆಟ್ನಲ್ಲಿ ಉತ್ತಮ ಬೆಲೆಯನ್ನು ಸಿಗ್ತಾ ಇದೆ. ಆದರೆ ಈ ಬಾರಿ ಕಡಿಮೆ ಮಳೆ ಆಗಿರೋ ಕಾರಣ ಹಣ್ಣಿನ ತಿರುಳು ಸಣ್ಣದಾಗಿದ್ದು ಇದರಿಂದ ಇಳುವರಿಯು ಕೂಡ ಕಡಿಮೆಯಾಗಿದೆ. ಇದರಿಂದ ಆದಾಯದಲ್ಲಿ ಹೆಚ್ಚಿನ ವ್ಯತ್ಯಾಸ ಆಗಿಲ್ಲ ಅನ್ನೋದು ರೈತ ರಂಗನಾಥ್ ಅವರ ಮಾತು.
ರೇಟು ಈಗಿನ ವರ್ಷ ಪರವಾಗಿಲ್ಲ. ಇಲ್ಲಿಗೆ ಮೂರನೇ ವರ್ಷದಾಗೆ ಬರೀ ಕರ್ಪುಳಿ ಎಣ್ಣೆನ ಐದು ಆರು ಏಳು ಹಿಂಗಿತ್ತು. ಮೊಟ್ಟೆ ಎಲ್ಲ ಮೂರು ನಾಲ್ಕು ನಡೀತು. ಆ ಥರ ರೇಟ್ ಆದರೆ ಭಾಳ ತೊಂದರೆ ಆಗುತ್ತೆ ರೈತರಿಗೆ, ಭಾಳ ನಷ್ಟ ಹೊಂದ್ತಾರೆ. ಈಗಿನ ಕೂಲಿಗೆ ಮಾಮೂಲಿ ಮೀಡಿಯಮ್ ಅಂದರೂ ಇಪ್ಪತ್ತರ ಮೇಲೆ ಇರಬೇಕು ಹೂವಣ್ಣೆಲ್ಲನ. ಕನಿಷ್ಠಕ್ಕೂ ಕ ಇದು ಕರ್ಪುಳಿ ಹಣ್ಣಿಗೆಲ್ಲ ಒಂಬತ್ತರಿಂದ ಹತ್ತರ ಮ್ಯಾಲೆ ಕೊಟ್ಟರೆ ರೈತರುಗಳು ಬದುಕೊಂತಾರೆ, ಇಲ್ಲಾಂದರೆ ಭಾಳ ನಷ್ಟ ಹೊಂದುತ್ತಾರೆ. ಇವೆಲ್ಲ ನಡೀತಾವೆ, ಖರ್ಚಿನಿಂದ ಸೇನೆ ಖರ್ಚು ನಡೀತಾವೆ.
ಹಾಂ ಸರ್, ಹುಣಸೆಹಣ್ಣು ಮಾರುಕಟ್ಟೆ ಎಲ್ಲ ಹೇಗಿದೆ ಸರ್? ಎಲ್ಲಿಗೆ ತಗೊಂಡೋಗ್ತೀರಾ?
ಮಾರುಕಟ್ಟೆಗೇನ ಅದು ಒಂದು ಥರಕ್ಕೆ ಬರೋಲ್ಲ, ನಾನಾ ಥರಕ್ಕೆ ಹುಣ್ಸೆಹಣ್ಣು ಇರುತ್ತೆ. ಒಂದು ಗುಂಪ್ನಾಗ ಹೂವಣ್ಣು ನಾಲ್ಕು ಐದು ಥರ ಬರುತ್ತೆ, ಹಣ್ಣಿನ ಮೇಲೆ ಡಿಪೆಂಡ್ ಆಗುತ್ತೆ.
ಅಲ್ಲ ಸರ್, ಮಾರೋಕೆ ಎಲ್ಲೆಲ್ಲಿ ತಗೊಂಡೋಗ್ತೀರಾ, ಹೆಂಗೆ ದೂರ?
ಮಾರೋಕ್ಕೆ ನಾವು ತುಮಕೂರು ಹೋಗ್ತೀವಿ, ಶಿರಾ ಹೋಗ್ತೀವಿ, ಅಲ್ಲೆಲ್ಲ ಹಣ್ಣಿನ ಮೇಲೆ ರೇಟು ಬರೀತಾರೆ. ಏಕೆ ಎಲ್ಲ ಒಂದು ಲೆಕ್ಕಾಚಾರಕ್ಕೆ ಬರಲ್ಲ ರೇಟ್ ಅದು. ಹಣ್ಣು ಕಲ್ಲರ್ ಇದ್ದಷ್ಟು ರೇಟ್ ಇರುತ್ತೆ, ಕಲ್ಲರ್ ಡೌ ಡಿಮ್ ಇದ್ದರೆ ಡೌನೇ ರೇಟು, ಹೀಗೆಲ್ಲ ಇರುತ್ತೆ.
ತೆಂಗು ಅಭಿವೃದ್ಧಿ ಮಂಡಳಿ, ತಂಬಾಕು ಮಂಡಳಿ, ಕಾಫಿ ಮಂಡಳಿ ಮಾದರಿಯಲ್ಲಿ ತುಮಕೂರಿನಲ್ಲಿ ಹುಣಸೆ ಅಭಿವೃದ್ಧಿ ಮಂಡಳಿ ಸ್ಥಾಪಿಸಬೇಕು ಎಂಬುದು ಇಲ್ಲಿನ ಹುಣಸೆ ಬೆಳೆಗಾರರ ಒತ್ತಾಯ. ಚಿಗುರು ಯುವಜನ ಸಂಘದ ಅಧ್ಯಕ್ಷ ಮಂಜುನಾಥ್ ಅಮಲಗೊಂದಿ eedina ಡಾಟ್ ಕಾಮ್ ಜೊತೆ ಮಾತನಾಡಿ, tumakuru APMC ರಾಜ್ಯದ ಅತಿ ದೊಡ್ಡ ಹುಣಸೆ ಹಣ್ಣು ಮಾರುಕಟ್ಟೆ ಎಂಬ ಹೆಗ್ಗಳಿಕೆ ಪಡೆದಿದೆ. ಆದರೆ ಇಲ್ಲಿ ಹುಣಸೆ ಬೆಳೆಗಾರರ ಸಮಸ್ಯೆಗಳನ್ನು ಕೇಳುವವರೇ ಇಲ್ಲದಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕಮಿಷನ್ ದಂಧೆಯಿಂದ ರೈತರಿಗೆ ಭಾರಿ ಮೋಸ ಆಗ್ತಾ ಇದೆ. ರಾಜ್ಯದಲ್ಲಿ ಉತ್ತಮ ಬೆಲೆ ಸಿಗದ ಕಾರಣ ಇಲ್ಲಿನ ರೈತರು ಆಂಧ್ರ ಪ್ರದೇಶದ ಹಿಂದೂಪುರ ಮಾರುಕಟ್ಟೆಯಲ್ಲಿ ಹುಣಸೆ ಮಾರುತ್ತಿದ್ದಾರೆ. ಇದನ್ನೆಲ್ಲ ತಡೆಗಟ್ಟಲು ತುಮಕೂರಿನಲ್ಲಿ ಹುಣಸೆ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಮಾಡಬೇಕು ಎಂದು ಅವರು ಮನವಿ ಮಾಡಿದರು.
ಹುಣಸೆ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು ಅಂತ ನಾವು ಎರಡು ವರ್ಷದಿಂದಲೂ ಸಹ ನಾವು ಮುಖ್ಯಮಂತ್ರಿಗೆ ಲೆಟ್ರನ್ನು ಮೇಲ್ ಮೂಲಕ ಮತ್ತು ನಮ್ಮ ಭಾಗದ ಶಿರಾ ಭಾಗದ ಶಾಸಕರಿಗೆ ಸಹ ಒಂದು ಪತ್ರಗಳನ್ನ ಕೊಟ್ಟು, ಮತ್ತು ಕೆಲವು ಸರಿ ಬೆಳಗಾಂ ಅಧಿವೇಶನದಲ್ಲೂ ಸಹ ಈ ಒಂದು ಪ್ರಸ್ತಾಪ ಮಾಡಲಿಕ್ಕೆ ನಾವು ಪತ್ರವನ್ನು ಸಹ ನಮ್ಮ ಬೇರೆ ಬೇರೆ ಸಂಘಟನೆಗಳೊಟ್ಟಿಗೆ ಕೊಟ್ಟಿದ್ವಿ. ರೈತರಿಗೆ ಎಲ್ಲೆಲ್ಲಿ ಮೋಸ ಆಗುತ್ತೆ, ಮಾರ್ಕೆಟಲ್ಲಿರ್ಬೋದು ಅಥವಾ ಬೇರೆ ಅವರು ಬೇರೆ ಕಡೆ ಅದನ್ನು ಖರೀದಿ ಮಾಡಬೇಕಾದ್ರೆ, ಮತ್ತು ಅವರು ಕೆಲವು ಸರಿ ಕೆಲಸ ಮಾಡಬೇಕಾದ್ರೆ ಮರ ಹತ್ತಬೇಕಾದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ತುಂಬ ಇನ್ಸುರೆನ್ಸ್ ಯಾವುದೇ ಆ ಥರದ ವಿಮೆಗಳಿಲ್ಲ. ಆಗ ವಿಮೆ ವಿಮೆಗಳನ್ನ ಸಹ ಕೊಡೋದ್ರ ಜೊತೆಲಿ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಆ ಹುಣಸೆ ಅಭಿವೃದ್ಧಿಯನ್ನು ನಾವು ಮಾಡಲಿಕ್ಕೆ ಮತ್ತು ಅದನ್ನು ಬೆಳೆಯುವಂಥವ್ರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಸಾಧ್ಯತೆ ಆಗುತ್ತೆ.
ತುಮಕೂರಿನಲ್ಲಿ cold storage ಇಲ್ಲ. ಇದರಿಂದ ರೈತರು ಅನಿವಾರ್ಯವಾಗಿ ಕಡಿಮೆ ಬೆಲೆಯಲ್ಲಿ ಹುಣಸೆ ಮಾರುವ ಪರಿಸ್ಥಿತಿ ಎದುರಿಸಬೇಕಾಗಿದೆ. cold storage ಇದ್ದರೆ ಬೆಲೆ ಕುಸಿತದ ಸಂದರ್ಭದಲ್ಲಿ ಹುಣಸೆ ಹಣ್ಣನ್ನು ದೀರ್ಘಕಾಲದವರೆಗೆ ಕಾಪಿಟ್ಟು ಧಾರಣೆ ಏರಿಕೆಯಾದಾಗ ಮಾರಾಟ ಮಾಡಿದರೆ ಲಾಭ ಸಿಗುತ್ತದೆ. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು ಎಂದು ಅವರು ಮನವಿ ಮಾಡಿದರು.
ಹುಣಸೆ ಅಭಿವೃದ್ಧಿ ಮಂಡಳಿಯನ್ನು ಮಾಡೋದ್ರಿಂದ ಬರದ ನಾಡಲ್ಲಿ ಒಂದು ಉದ್ಯೋಗ ಸೃಷ್ಟಿ ಮಾಡ್ಬೋದು. ಅದು ಸಂಸ್ಕರಣಾ ಘಟಕಗಳನ್ನ ಮಾಡೋದ್ರಿಂದ ಇಲ್ಲಿನ ಯುವಜನರು ಎಲ್ಲೋ ಬೆಂಗಳೂರು ಮತ್ತು ಬೇರೆ ಬೇರೆ ಸಿಲಿಕಾನ್ ಸಿಟಿಗಳಲ್ಲಿ ಹೋಗಿ ಕೆಲಸ ಮಾಡಿ ಬರೀ ಹತ್ತು ಹದಿನೈದು ಸಾವಿರ ರೂಪಾಯಿ ಪಡ್ಕೊಳ್ಳೋದ್ಕಿಂತ ನಮ್ಮ ಭಾಗದಲ್ಲೇ ಹುಣಸೆ ಅಭಿವೃದ್ಧಿ ಮಂಡಳಿ ಮಾಡಿ ಸಂಸ್ಕರಣೆ ಮಾಡಿ ಅದಕ್ಕೆ ನಾವು ಬೇರೆ ಬೇರೆ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡಿದ್ರೆ ಅದು ಉಪ ಉತ್ಪನ್ನಗಳನ್ನ ಕ್ರಿಯೇಟ್ ಮಾಡಿ ನಾವು ಹೊರಗಡೆನೂ ಸಹ ಅದನ್ನು ಒಂದು ಆಮದು ರಫ್ತು ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಹಾಗಾಗಿ ಹುಣಸೆ ಅಭಿವೃದ್ಧಿ ಮಂಡಳಿ ಮಾಡೋದ್ರ ಮೂಲಕ ಇಲ್ಲಿನ ಜನರಿಗೆ, ಯುವ ಜನರಿಗೆ ಉದ್ಯೋಗ ಮಾಡೋದ್ರ ಕೊಡೋದ್ರ ಜೊತೆಯಲ್ಲಿ ಮತ್ತು ಇಲ್ಲಿನ ಬೆಳೆಗಾರರನ್ನ ರಕ್ಷಣೆ ಮಾಡೋದು, ಮತ್ತು ಅವರಿಗೆ ಆ ದಲ್ಲಾಳಿಗಳಿಂದ ಆಗುವಂಥ ಅನ್ಯಾಯಗಳನ್ನ ತಡೆಯುವಂಥದ್ದು, ಮತ್ತು ಅಭಿವೃದ್ಧಿ ಮಾಡೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಪರಿಸರಕ್ಕೆ ಪೂರಕವಾಗಿ ನಾವು ಈ ಬೆಳೆಯನ್ನು ಅಭಿ ಒಂದು ಆರ್ಥಿಕವಾಗಿಯೂ ಸಹ ನಾವು ಅದನ್ನು ಕಾಣ್ಬೋದಾಗಿದೆ.
ಹುಣಸೆ ಬೆಳೆಗಾರ ರಂಗನಾಥ ಮಾತನಾಡಿ, ನನ್ನ ಎರಡು ಎಕರೆ ಜಮೀನಿನಲ್ಲಿ ಮೂವತ್ತು ಹುಣಸೆ ಮರಗಳಿವೆ. ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಾಲ್ ಹುಣಸೆ ಬರ್ತದೆ. ಮಳೆ ಅತಿ ಕಡಿಮೆ ಆದರೂ ಸಮಸ್ಯೆ, ಹೆಚ್ಚಾದರೂ ಸಮಸ್ಯೆ. ಕೂಲಿ, ಬಾಡಿಗೆ, ಕಮಿಷನ್ ದುಬಾರಿ ಆಗುತ್ತಿರೋ ಕಾರಣ ಬೆಳೆಗಾರರಿಗೆ ಏನೂ ದಕ್ಕುತ್ತಿಲ್ಲ. ಹುಣಸೆಗೆ ಬೆಳೆ ವಿಮೆ ಕಲ್ಪಿಸಬೇಕು, ಜೊತೆಗೆ ಜಿಲ್ಲೆಯಲ್ಲಿ ಹುಣಸೆ ಅಭಿವೃದ್ಧಿ ಮಂಡಳಿ ಸ್ಥಾಪಿಸಬೇಕು ಎಂದು ಮನವಿ ಮಾಡಿದರು.
ಎರಡು ಎಕರೆ ಬೌಂಡ್ರಿಗೆ ಮೂವತ್ತು ಹುಣಸೆ ಮರ ಬೆಳೆಸಿದ್ದೀವಿ. ಅದರೊಳಗೆ ಒಂದು ವರ್ಷದ ಪಾಪುಲಾರಿಟಿ ಅಂದರೆ ಬೆಳೆ ಬಿಗಿ ಇದ್ದರೆ ಪರವಾಗಿಲ್ಲ, ಬೆಳೆ ಕಮ್ಮಿ ಇದ್ದರೆ ಹದಿನೈದು ಇಪ್ಪತ್ತು ಕ್ವಿಂಟಲ್ ಒಳಗೆ, ಇಲ್ಲ ಬೆಳೆ ಬಿಗಿ ಬಂದರೆ ಮೂವತ್ತು ಕ್ವಿಂಟಲು. ಮಳೆ ಜೋರಾದರೆ ಈ ಗಜ್ಜಿ ಥರ ಬರುತ್ತೆ. ಮಳೆ ಕಮ್ಮಿ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಹಣ್ಣು ಸೀಕ್ಲು ಬರೋದು. ಅದರೊಳಗೆ ಇದು ಬೆಳೆ ಅಂದರೆ ಕೂಲಿ ಸೇನೆ ಬರುತ್ತೆ. ಇದರೊಳಗೆ ಕೂಲಿ ಇವತ್ತಿನ ಲೆಕ್ಕ ಮುನ್ನೂರಿಂದ ಮುನ್ನೂರೈವತ್ತು ಲೇಡೀಸ್ ಹೆಣ್ಣು ಕೂಲಿ. ಗಂಡು ಬಡಿ ಬಡಿಯೋಕೆ ಸಾವಿರದಿಂದ ಸಾವಿರ ಚಿಲ್ಲರೆ, ಸಾವಿರದ ಇನ್ನೂರು ತನಕ ಕೊಡ್ತಾವ್ರೆ. ಈಗ ಮರ ಕೊಳ್ಳೋರ್ಗೂ ಭಾಳ ಕಷ್ಟ. ಇವಾಗ ಮರ ಇಷ್ಟಕ್ಕೆ ಒಂದು ಎರಡು ಲಕ್ಷಕ್ಕೆ ತಗೊಂಡವ್ರೆ ಅಂದರೆ ಖರ್ಚೇ ಒಂದೂವರೆಯಿಂದ ಎರಡು ಬಂದೇ ಬರುತ್ತೆ. ಅದರಿಂದ ನಾ ಹಣ್ಣು ತೂಕ ಬರೋಲ್ಲ, ಇಳುವರಿ.
ಆಮೇಲೆ ಒಂದೇನಾಗುತ್ತೆ ಅಂದರೆ ಒಂದು ವರ್ಷ ಬಿಟ್ಟರೆ ಇನ್ನು ಮೂರು ವರ್ಷ ಬಿಡಲ್ಲ ಮರ. ಅದರಲ್ಲಿ ಬ ಬಿಟ್ರೂ ಗಜ್ಜಿ ಸೆನೆ ಬರ್ತೈತೆ. ಹಂಗಾಗಿ ಅಲ್ಲೊಂದು ಅಲ್ಲೊಂದು ಹಾಗಲಕಾಯಿ ಥರ ಬಿಡ್ತವೆ. ಅದಕ್ಕೆ ಕೂಲಿಯವ್ರು ಕೇಳಿದರೆ ಒಂದು ಸಾವಿರ ರೂಪಾಯಿ ಮೇಲೆ ಕೂಲಿ ಕೇಳ್ತಾರೆ, ಕೂಲಿಯವ್ರು ಬರ್ತಾಯಿಲ್ಲ. ಇನ್ನೊಂದು ಕುಟ್ಟೋದು ತುಂಬ ಕಷ್ಟ ಆಯ್ತು. ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೆ ಜಿ ಹಣ್ಣು ಕೇಳ್ತಾರೆ ಕುಟ್ಟೋಕ್ಕೆ. ನಾವಿಲ್ಲಿಂದ ಟ್ರಾನ್ಸ್ಫರ್ ಚಾರ್ಜು ಅಲ್ಲಿಗೆ ಹಾಕೋದು, ನಮ್ಮದು ರೈತರೆಲ್ಲ ಕೆಲಸ ಮಾಡೋದು ಎಲ್ಲ ಸೇರಿ ಏನೂ ಉಪಯೋಗ ಆಗ್ತಾಯಿಲ್ಲ. ಹುಣ್ಸೆಹಣ್ಣಿಂದನ ತುಂಬ ಲಾಸ್ ಆಗ್ತೈತೆ. ಆಮೇಲೆ ಸುಮಾರು ಒಂದು ಐವತ್ತು ಗಿಡ ಇದ್ದಾವೆ. ಐವತ್ತು ಗಿಡದಿಂದ ಅಮ್ಮಮ್ಮ ಎಲ್ಲ ಸೇರಿಸಿರೋ ಹತ್ತು ಕ್ವಿಂಟಲ್ ಹುಣ್ಸೆಹಣ್ಣು ಆಗಲ್ಲ. ಆ ಹತ್ತು ಕ್ವಿಂಟಲ್ ಹುಣ್ಸೆಹಣ್ಣು ಖಾರದ ಪುಡಿ ನಾವೆಲ್ಲ ಅಚ್ಚುಕಟ್ಟು ಮಾಡಬೇಕು ಅಂದರೆ ಸುಮಾರು ಸ ಐವತ್ತು ಅರವತ್ತು ಸಾವಿರ ರೂಪಾಯಿ ಮೇಲೆ ಖರ್ಚೇ ಬರುತ್ತೆ ನಮಗೆ. ಹಾಗಾಗಿ ಏನೂ ಪ್ರಯೋಜನ ಆಗ್ತಾಯಿಲ್ಲ ಹುಣ್ಸೆಹಣ್ಣಿಂದನ. ಎಲ್ಲ ಬೆಳೆಗಳಿಗೂ ಇನ್ಸೂರೆನ್ಸು ಅಂತ ಮಾಡ್ತಾಯಿದ್ದಾರೆ ಇವಾಗ. ರಾಗಿ ಇರ್ಬೋದು, ಭತ್ತ ಇರ್ಬೋದು, ಇನ್ನೊಂದು ಏನೇ ಬೆಳೆಗಳಿಗೂ ಇನ್ಸೂರೆನ್ಸ್ ಮಾಡ್ತಾಯಿದ್ದಾರೆ. ನಮ್ಗೆ ಹುಣ್ಸೆ ಗಿಡಕ್ಕೂ ಒಂದು ಸ್ವಲ್ಪ ಇನ್ಸೂರೆನ್ಸ್ ಮಾಡಿದರೆ ರೈತ್ರಿಗೆ ತುಂಬ ಅನುಕೂಲ ಆಗುತ್ತೆ. ಅವರೇನು ಬಂದು ಗಿಡ ನೋಡಿಬಿಟ್ಟು ನಮ್ಗೆ ಇನ್ಸೂರೆನ್ಸ್ ಅಪ್ಲೈ ಮಾಡಿದ್ರೆ ಸಾಕು ನಮಗೆ.
ಕುಟ್ಟೋದು ಕೂಲಿ ಎಲ್ಲ ಲೆಕ್ಕ ಹಾಕಿರೆ ಲಾಸು ಅಂಬಂಗೆ ಒಂದು ಸರಿ ಆಗುತ್ತೆ, ಒಂದು ಸರಿ ಆದಾಯ ಅಂಬಂಗೂ ಕಾಣುತ್ತೆ. ಈ ವ್ಯಾಪಾರ ಡೌನ್ ಆದರೆ ಅಲ್ಲಿ ವ್ಯಾಪಾರ ಮಾರ್ಕೆಟಲ್ಲಿ ವ್ಯಾಪಾರದಾಗೆ ಡೌನ್ ಆದರೆ ನಮಗೆ ಲಾಸ್ ಆಗುತ್ತೆ. ಏನೋ ಸ್ವಲ್ಪ ಅವರು ರೇಟ್ ಮಾಡಿಕೊಟ್ರೆ ನಮಗೆ ಏನೋ ಸ್ವಲ್ಪ ನಾವು ಉಳ್ಕೊತೀವಿ.
ತೆಂಗು ಬಿಟ್ಟರೆ ಹುಣಸೆ ಈ ಭಾಗದ ಜನರ ಬದುಕಿಗೆ ಆಸರೆಯಾಗಿದೆ. ಹೀಗಾಗಿ ತುಮಕೂರಿನಲ್ಲಿ ಹುಣಸೆ ಅಭಿವೃದ್ಧಿ ಮಂಡಳಿ ಸ್ಥಾಪಿಸಿದರೆ ರೈತರಿಗೆ, ಕಾರ್ಮಿಕರಿಗೆ ಹೆಚ್ಚು ಅನುಕೂಲವಾಗಲಿದೆ. ರಾಜ್ಯ ಸರ್ಕಾರ ಈ ಕೂಡಲೇ ಹುಣಸೆ ಅಭಿವೃದ್ಧಿ ಮಂಡಳಿ ಸ್ಥಾಪನೆಗೆ ಕ್ರಮ ಕೈಗೊಳ್ಳಬೇಕು ಎಂಬುದು ಇಲ್ಲಿನ ರೈತ ಮುಖಂಡರ ಒತ್ತಾಯವಾಗಿದೆ.
ಕಗ್ಡೆಗೆ ನಾಗಮ್ಮ ಕಾಲಾಡಿ ಆಡುವಾಗ ರತ್ತಮ್ಮ ಹೋಗಿ ಮಕ ನೋಡಿ, ಸಣ್ಣ ಮಲ್ಲಿಗೆ ಮಾಲೆ ಅವರತ್ತಮ್ಮ ಹೋಗಿ ಮಕ ನೋಡೆ ನಂದಾಳೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.